ಜಮ್ಮುವಿನ ಜಿಕ್ತಿ ನಿರಾಶ್ರಿತರ ಕ್ಯಾಂಪ್ನಿಂದ ಒಂದು ನಿರ್ಣಾಯಕ ಹೋರಾಟದ ಕಹಳೆ ಮೊಳಗಿದೆ. ಮೂರುವರೆ ದಶಕಗಳ ನೋವುಂಡಿರುವ ಕಾಶ್ಮೀರಿ ಪಂಡಿತರು ಇತಿಹಾಸದ ಅತ್ಯಂತ ದೊಡ್ಡ ಹೋರಾಟಕ್ಕೆ ಧುಮುಕಿದೆ. ಈ ಹೋರಾಟದ ಹೆಸರು ಮಹಾ ಅಭಿಯಾನ ಆಹ್ವಾನ ಎರಡು ಸಾವಿರದ ಇಪ್ಪತ್ತಾರು. ಇದು ಕೇವಲ ಒಂದು ಪ್ರತಿಭಟನೆಯಲ್ಲ, ಭಾರತದ ಆತ್ಮಸಾಕ್ಷಿಯನ್ನು ಪ್ರಶ್ನಿಸುತ್ತಿರುವ ಒಂದು ಅತಿದೊಡ್ಡ ಚಳುವಳಿ. ಹಾಗಾದ್ರೆ ಈ ಅಂತಿಮ ಸಮರಕ್ಕೆ ಸಮುದಾಯ ಏಕೆ ಇಳಿಯಬೇಕಾಯಿತು? ಮೂವತ್ತೈದು ವರ್ಷಗಳ ಹಿಂದೆ ಕಣಿವೆಯಲ್ಲಿ ಆ ಕರಾಳ ರಾತ್ರಿ ಏನಾಯಿತು? ಆ ದೌರ್ಜನ್ಯಗಳ ಪಾಠ ಕಲಿಸಿದವರು ಯಾರು? ಈ ಬಗ್ಗೆ ನೋಡೋಣ ಬನ್ನಿ. ಈ ಹೋರಾಟದ ಮೂಲ ಬೇರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿದೆ. ಅಲ್ಲಿ ಕಾಶ್ಮೀರಿ ಪಂಡಿತರು ಕಣಿವೆಗೆ ಮರಳಲು ಒಂದು ಪ್ರಾದೇಶಿಕ ಮತ್ತು ಭದ್ರತೆಯುಳ್ಳ ಪ್ರದೇಶದ ಬೇಡಿಕೆಯನ್ನ ಇಟ್ಟಿದ್ರು. ಅದುವೇ ಪನುನ್ ಕಾಶ್ಮೀರ್. ಮೂವತ್ತೈದು ವರ್ಷಗಳ ನಂತರ ಅವರು ಅದೇ ಬೇಡಿಕೆಯನ್ನ ಮತ್ತೆ ಇಡುತ್ತಿದ್ದಾರೆ. ಈ ಮಹಾ ಅಭಿಯಾನದ ಮುಖ್ಯ ಬೇಡಿಕೆಗಳೇನೆಂದ್ರೆ, ಕಾಶ್ಮೀರ ಕಣಿವೆಯೊಳಗೆ ಕಾಶ್ಮೀರಿ ಹಿಂದೂಗಳಿಗಾಗಿ ಒಂದು ದೊಡ್ಡ ಸುರಕ್ಷಿತ ಪ್ರದೇಶವನ್ನ ಸಿದ್ಧಪಡಿಸಬೇಕು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇಟ್ಟಿದ್ದ ಪನುನ್ ಕಾಶ್ಮೀರ್ ಅಂದ್ರೆ ನಮ್ಮ ಕಾಶ್ಮೀರ ಬೇಡಿಕೆಗಳನ್ನ ಒಪ್ಪಿಕೊಳ್ಬೇಕು. ಸಾವಿರದ ಒಂಬೈನೂರ ತೊಂಬತ್ತರ ಘಟನೆಗಳನ್ನ ಜನಾಂಗೀಯ ಹತ್ಯೆ ಎಂದು ಸರ್ಕಾರ ಒಪ್ಪಿಕೊಳ್ಬೇಕು. ಕಣಿವೆಗೆ ಪೂರ್ಣ ಸುರಕ್ಷತೆಯೊಂದಿಗೆ ನಮ್ಮ ಹಕ್ಕಿನೊಂದಿಗೆ ಮರಳಲು ಅವಕಾಶ ಕೊಡಬೇಕು. ಇವು ನಿರಾಶ್ರಿತ ಕಾಶ್ಮೀರಿ ಪಂಡಿತರ ಬೇಡಿಕೆಗಳು. ಇವರ ಬೇಡಿಕೆಗಳು ಸರಳ ಮತ್ತು ನೇರ. ಆದ್ರೆ ಸರ್ಕಾರಗಳು ಏಕೆ ಇಷ್ಟು ದಶಕಗಳಿಂದ ಈ ಸಮಸ್ಯೆಗಳನ್ನ ಕೇವಲ ಪರಿಹಾರ ಎಂಬ ಚಿಕ್ಕ ಪೆಟ್ಟಿಗೆಯಲ್ಲಿ ಇಡಲು ಪ್ರಯತ್ನಿಸಿವೆ? ಇದಕ್ಕೆ ಕಾರಣ ಆ ಕರಾಳ ಇತಿಹಾಸವನ್ನ ಮುಚ್ಚು ಹಾಕುವ ಪ್ರಯತ್ನ. ಎಂಬತ್ತರ ದಶಕದ ಆರಂಭದಲ್ಲಿ ಕಾಶ್ಮೀರದಲ್ಲಿ ಒಂದು ಸೂಕ್ಷ್ಮ ಸಮತೋಲನವಿತ್ತು. ಕಾಶ್ಮೀರ ಎಂದರೆ ಶಾಂತಿ ಮತ್ತು ಸೌಂದರ್ಯದ ತಾಣವಾಗಿತ್ತು. ಅಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರು ಒಟ್ಟಿಗೆ ಬಾಳ್ತಾ ಇದ್ರು. ಆದ್ರೆ ಎಂಬತ್ತರ ದಶಕದ ಕೊನೆಯಲ್ಲಿ ಪರಿಸ್ಥಿತಿ ಬದಲಾಯಿತು. ಪಾಕಿಸ್ತಾನದಿಂದ ಪ್ರಾಯೋಜಿತವಾದ ಉಗ್ರಗಾಮಿತ್ವವು ಪ್ರಬಲವಾಗುತ್ತಿದ್ದಂತೆ ಕಣಿವೆಯಲ್ಲಿ ಮೊದಲಿಗೆ ಭಾರತೀಯ ಭಾವನೆಗಳನ್ನ ಗುರಿಯಾಗಿಸಲಾಯಿತು. ಕಾಶ್ಮೀರಿ ಪಂಡಿತರು ಭಾರತದ ಸಂಸ್ಕೃತಿ ಮತ್ತು ಸರ್ಕಾರವನ್ನು ಬಲವಾಗಿ ಬೆಂಬಲಿಸಿದ್ದರಿಂದ ಅವರನ್ನು ಮೊದಲ ಗುರಿ ಮಾಡಲಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕಾಶ್ಮೀರಿ ಪಂಡಿತರ ನಾಯಕರಾಗಿದ್ದ ನ್ಯಾಯಮೂರ್ತಿ ಟಿಕಾಲಾಲ್ ತಪ್ಲೋ ಅವರನ್ನ ಹತ್ಯೆ ಮಾಡಲಾಯಿತು. ಈ ಹತ್ಯೆ ಭಯೋತ್ಪಾದನೆಯ ಆರಂಭಿಕ ಸಂಕೇತವಾಗಿತ್ತು. ಇದರ ನಂತರ ಅನೇಕ ಸರ್ಕಾರಿ ಅಧಿಕಾರಿಗಳು, ನ್ಯಾಯಾಧೀಶರು ಮತ್ತು ಹಿಂದೂ ನಾಯಕರನ್ನ ಬೀದಿ ಬೀದಿಗಳಲ್ಲಿ ಹತ್ಯೆ ಮಾಡಲಾಯಿತು. ಉಗ್ರಗಾಮಿಗಳು ಮತ್ತು ಅವರಿಗೆ ಬೆಂಬಲ ಕೊಟ್ಟ ಸ್ಥಳೀಯ ಗುಂಪುಗಳು ಪಂಡಿತರ ಮನೆಗಳನ್ನ ಲೂಟಿ ಮಾಡಿದ್ರು, ಅವರ ಮೇಲೆ ದೌರ್ಜನ್ಯ ಮಾಡಿದ್ರು, ಮತಾಂತರಗೊಳ್ಳಿ ಅಥವಾ ಕಣಿವೆ ಬಿಟ್ಟು ಹೋಗಿ ಎಂದು ಬೆದರಿಕೆ ಹಾಕಿದ್ರು. ಕಾಶ್ಮೀರಿ ಪಂಡಿತರಿಂದ ಶಿಕ್ಷಣ ಕಲಿತು ದೊಡ್ಡವರಾದವರೇ ಅವರ ಮೇಲೆ ದೌರ್ಜನ್ಯ ಎಸಗಿದ್ರು, ಉಗ್ರರ ಜೊತೆ ಸೇರಿ ಹಿಂಸಾಚಾರ ನಡೆಸಿದ್ರು.
ಅದು ಸಾವಿರದ ಒಂಬೈನೂರ ತೊಂಬತ್ತರ ಜನವರಿ ಹತ್ತೊಂಬತ್ತು. ಆ ರಾತ್ರಿ ಕಾಶ್ಮೀರಿ ಪಂಡಿತರು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಮಸೀದಿಗಳ ಮೈಕ್ಗಳಲ್ಲಿ ಹಿಂದೂಗಳೇ ಕಣಿವೆ ಬಿಟ್ಟು ಹೋಗಿ ಎಂದು ಘೋಷಣೆಗಳನ್ನ ಕೂಗಲಾಯಿತು. ಇದರಿಂದ ಕಾಶ್ಮೀರಿ ಪಂಡಿತರ ಕುಟುಂಬಗಳು ಭಯದಿಂದ ಮನೆಗಳಲ್ಲಿ ಅಡಗಿ ಕುಳಿತುಕೊಳ್ಳಬೇಕಾಯಿತು. ಅವರಿಗೆ ರಕ್ಷಣೆ ನೀಡಲು ಯಾರೂ ಇರಲಿಲ್ಲ. ಆ ಭಯಾನಕ ವಾತಾವರಣದಲ್ಲಿ ಲಕ್ಷಾಂತರ ಕಾಶ್ಮೀರಿ ಪಂಡಿತರು ತಮ್ಮ ಮನೆ, ಆಸ್ತಿ ಮತ್ತು ದೇವಾಲಯಗಳನ್ನು ತೊರೆದು ಒಂದೇ ರಾತ್ರಿಯಲ್ಲಿ ಪಲಾಯನ ಮಾಡಿದ್ರು. ಅಂದಿನಿಂದ ಈ ಜನರು ತೀರಾ ಕಡಿಮೆ ಸೌಲಭ್ಯಗಳಿರುವ ಕ್ಯಾಂಪ್ಗಳಲ್ಲಿ ಬಿಸಿಲು ಮತ್ತು ಚಳಿಯನ್ನು ಎದುರಿಸುತ್ತಾ ಬದುಕ್ತಾ ಇದ್ದಾರೆ. ಮೂವತ್ತೈದು ವರ್ಷಗಳ ನಂತರ ಸರ್ಕಾರ ಕೆಲವು ಕ್ವಾರ್ಟರ್ಸ್ಗಳನ್ನ ನಿರ್ಮಿಸಿಕೊಟ್ಟಿದೆ. ಆದ್ರೆ ಕಾಶ್ಮೀರಿ ಪಂಡಿತರು ಇದರಿಂದ ನಮಗೆ ಸ್ವಲ್ಪ ರಿಲೀಫ್ ಸಿಗುತ್ತಿದೆಯೇ ಹೊರತು ಪೂರ್ಣ ನ್ಯಾಯ ಅಲ್ಲ ಎಂದು ಹೇಳ್ತಿದ್ದಾರೆ. ನಮಗೆ ಬೇಕಾಗಿರುವುದು ನಮ್ಮ ಸಂಸ್ಕೃತಿ, ನಮ್ಮ ಗುರುತು ಮತ್ತು ನಮ್ಮ ಸಮುದಾಯ ಸುರಕ್ಷಿತವಾಗಿ ಉಳಿಯುವ ಒಂದು ದೊಡ್ಡ ಪ್ರದೇಶ. ಹಾಗಾಗಿಯೇ ಈಗ ಈ ಮಹಾ ಅಭಿಯಾನ ಎರಡ್ ಸಾವಿರದ ಇಪ್ಪತ್ತಾರು ಶುರುವಾಗಿದೆ. ಸರ್ಕಾರ ಕೂಡಲೇ ನಮ್ಮ ನಾಯಕರ ಜೊತೆ ಮಾತನಾಡಿ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಕೊಡಬೇಕು ಅಂತ ಆಗ್ರಹಿಸಲಾಗುತ್ತಿದೆ. ಮಹಾ ಅಭಿಯಾನ ಎರಡ್ ಸಾವಿರದ ಇಪ್ಪತ್ತಾರು ಕೇವಲ ಕಾಶ್ಮೀರಿ ಹಿಂದೂಗಳ ಹೋರಾಟವಲ್ಲ, ಇದು ಸಮಗ್ರ ಭಾರತದ ಆತ್ಮಸಾಕ್ಷಿಯ ಹೋರಾಟ. ನೆನಪಿರಲಿ, ಒಂದು ದೇಶ ತನ್ನ ನಾಗರಿಕರನ್ನು ರಕ್ಷಿಸುವಲ್ಲಿ ವಿಫಲವಾದಾಗ ಆ ದೇಶವು ತನ್ನ ಆತ್ಮವನ್ನೇ ಕಳೆದುಕೊಂಡಂತೆ.